Item ಯಾವುದೇ ಇರಲಿ ಟ್ರೈ ಮಾಡಿ Aachi chicken masala.
Aachi chicken masala.
B M Shivarudraiah ಶಿಕ್ಷಣ ತಜ್ಞರು, ನಿವೃತ್ತ ಪ್ರಾಂಶುಪಾಲರು ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀನಿ. Wait please.
Doctor B M Shivarudraiah ಶಿಕ್ಷಣ ತಜ್ಞರು ಮತ್ತು ನಿವೃತ್ತ ಪ್ರಾಂಶುಪಾಲರು. ಇವರು ಮೂಲತಃ ರಾಮನಗರ ಜಿಲ್ಲೆಯ ಮಾಗಡಿ ತಾಲೂಕಿನ ಬಗಿನಗೆರೆಯವರು. ತಂದೆ ಮುತ್ತಪ್ಪ, ತಾಯಿ ಗುಡ್ಡಮ್ಮ ಅವರ ಸುಪುತ್ರರಾದ ಇವರು ಶಿಕ್ಷಣ ಕ್ಷೇತ್ರದಲ್ಲಿ ಉತ್ತಮ ಸೇವೆ ಸಲ್ಲಿಸಿದ್ದಾರೆ. ಇವರ ಸೇವೆಯನ್ನ ಪರಿಗಣಿಸಿ ಸಾರ್ವಜನಿಕ ಶಿಕ್ಷಣ ಇಲಾಖೆಯಿಂದ ಉತ್ತಮ ಗಣಿತ ಶಿಕ್ಷಕ ಪ್ರಶಸ್ತಿ, ಎರಡ್ ಸಾವಿರದ ಎರಡರಲ್ಲಿ ದಕ್ಷಿಣ ಭಾರತ ಗಣಿತ ಅಕಾಡೆಮಿಯಿಂದ ಉತ್ತಮ ಶಿಕ್ಷಕ ಪ್ರಶಸ್ತಿ ಲಭಿಸಿದೆ. ಎರಡ್ ಸಾವಿರದ ಹದಿಮೂರರಲ್ಲಿ ಗುರುಶ್ರೀ ಪ್ರಶಸ್ತಿ ಸಂದಿದೆ. ಇವರು ಕೇವಲ ಶೈಕ್ಷಣಿಕ ಕ್ಷೇತ್ರಕ್ಕೆ ಸೀಮಿತರಾಗಿಲ್ಲ, ಇವರು ಮಾಧ್ಯಮ ಕ್ಷೇತ್ರದಲ್ಲೂ ಕಾರ್ಯನಿರ್ವಹಿಸಿದ್ದಾರೆ. ವಿವೇಕ ಚೇತನ ಪತ್ರಿಕೆಯ ಗೌರವ ಸಂಪಾದಕರಾಗಿ ಕೆಲಸ ಮಾಡಿದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಖ್ಯಾತ ಪತ್ರಕರ್ತರಾದ ರಾಮನಾಥ ಗೋಯಂಕ ರಾಷ್ಟ್ರೀಯ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಮಾಧವನಗರ ಕೋಆಪರೇಟಿವ್ ಬ್ಯಾಂಕ್ನ ನಿರ್ದೇಶಕರಾಗಿರೋ ಇವರು ಲಯನ್ಸ್ ಕ್ಲಬ್ನಲ್ಲೂ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇವರಿಗೆ Zee Kannada News Achievers Award ನೀಡಿ ಗೌರವಿಸಲು ನಮಗೆ ಹೆಮ್ಮೆಯಾಗುತ್ತಿದೆ. ಡಾಕ್ಟರ್ ಬಿ ಎಂ ಶಿವರುದ್ರಯ್ಯ ಅವರು ಇವತ್ತು ನಮ್ಮ ಜೊತೆಗಿದ್ದಾರೆ. ಸರ್, ಮೊದಲನೇದಾಗಿ ಕಂಗ್ರ್ಯಾಚುಲೇಷನ್ಸ್. ಶಿಕ್ಷಣ ಕ್ಷೇತ್ರದಲ್ಲಿ ನೀವು ಮಾಡಿರುವಂತಹ ಸಾಧನೆಗೆ ಸಂದ ಗೌರವ ಇದು ಅಂತ ಹೇಳ್ಬೋದು. ಸೊ ನಿಮಗೆ ಜಿ ಅಚೀವರ್ಸ್ ಅವಾರ್ಡ್ ಪಡೆದುಕೊಂಡು ಎಷ್ಟು ಖುಷಿ ಇದೆ ಸರ್?
ಮೇಡಮ್, ತುಂಬ ಸಂತೋಷ ಆಗಿದೆ. ಜೊತೆಗೆ ನಮ್ಮನ್ನು ಗುರುತಿಸಿ ಅವರ ಅವಾರ್ಡ್ ಕೊಟ್ಟಿರೋದು ಇನ್ನೂ ಅತೀವ ಸಂತೋಷ ತಂದಿದೆ. ಇದು ನನಗೆ ಈ ಅವಾರ್ಡು ಇನ್ನೂ ಹೆಚ್ಚಿನ ಜವಾಬ್ದಾರಿಯನ್ನು ತಂದುಕೊಟ್ಟಿದೆ ಅಂತ ಭಾವಿಸ್ತೀನಿ. ಯಾಕೆ ಅಂತ ಅಂದರೆ, ಹಿಂದೆ ನನಗೆ ಕೆಂಪೇಗೌಡ ಅವಾರ್ಡು ಬಂದಿದೆ, ನ್ಯಾಷನಲ್ ಅವಾರ್ಡ್ಗಳು ಬಂದಿದೆ. ಆದರೆ ಈ zee News ಅನ್ನೋದು, ಈ ಮೀಡಿಯಾ ಅನ್ನೋದು ಬಹಳ ಮೀಡಿಯಾ ಅನ್ನೋದು ಬಹಳ ವಿಶಾಲವಾದಂಥ ಒಂದು ಕ್ಷೇತ್ರ. ಈ ಕ್ಷೇತ್ರದವರು ನನ್ನನ್ನು ಗುರುತಿಸಿ ಪ್ರಶಸ್ತಿ ಕೊಟ್ಟಿರೋದು ತುಂಬ ಸಂತೋಷ ತಂದಿದೆ ಮೇಡಮ್.
ನಿಮ್ಮ ಈ ಒಂದು ಸಾಧನೆಗೆ ಸ್ಫೂರ್ತಿ ಯಾರು?
ಮೇಡಮ್, ಸ್ಫೂರ್ತಿ ಹಲವಾರಿದ್ದಾರೆ. ಮೇಯ್ನ್ ನಮ್ಮ ಕುಟುಂಬ ಮೇಡಮ್, ನಮ್ಮ ಕುಟುಂಬ. ಅದರಲ್ಲಿ ನಮ್ಮ ಶ್ರೀಮತಿಯವರು ನನ್ನೆಲ್ಲ ಸಾಮಾಜಿಕ ಕ್ಷೇತ್ರ ನಾನೇನೇ ಮಾಡಿದ್ರು ನೀವು ಮಾಡಿ, ನೀವು ಮಾಡಿ, ಒಳ್ಳೇದು ಮಾಡಿ ಅಂತ ಯಾವಾಗಲೂ ಪ್ರೋತ್ಸಾಹ ಮಾಡ್ತಾ ಇರ್ತಾರೆ. ಮುಖ್ಯ ನನಗೆ ಸ್ಫೂರ್ತಿ ನಮ್ಮ ಶ್ರೀಮತಿಯವರು.
ಈ ಅವಾರ್ಡ್ನ ಹಾಗಾದ್ರೆ ನಿಮ್ಮ ಶ್ರೀಮತಿ ಅವ್ರಿಗೆ ಡೆಡಿಕೇಟ್ ಮಾಡೋದಕ್ಕೆ ಇಷ್ಟಪಡ್ತೀರಾ ಹೇಗೆ?
ಶ್ರೀಮತಿಯವ್ರಿಗೂ ನಾನು ಅರ್ಪಿಸ್ತೀನಿ. ಆದರೆ ಈ ಅವಾರ್ಡು ನಮ್ಮ ಊರಿನ ಜನತೆ ನನ್ನನ್ನು ಯಾರು ಯಾವಾಗಲೂ ಇಷ್ಟಪಡ್ತಾರೆ, ನನ್ನನ್ನು ಯಾವಾಗಲೂ ಪ್ರೋತ್ಸಾಹ ಮಾಡ್ತಾ ಇರ್ತಾರೋ ಅವರೆಲ್ಲರಿಗೂ ಈ ಒಂದು ಪ್ರಶಸ್ತಿಯನ್ನು ನಾನು ಅರ್ಪಿಸ್ತೀನಿ ಮೇಡಮ್.
ಓಕೆ, ಗುರು ಶಿಷ್ಯ ಅಂತ ಹೇಳಿದ್ರೆ ಒಂದು ಪವಿತ್ರವಾದಂತಹ ಬಂಧ ಅಂತ ಹೇಳ್ತಾರೆ.
ಹೌದು.
ಸೊ ಶಿಕ್ಷಣ ಕ್ಷೇತ್ರದಲ್ಲಿ ನೀವು ಮಾಡಿರುವಂತಹ ಸಾಧನೆ ಜೊತೆಗೆ ಮಕ್ಕಳ ಜೊತೆಗೆ ನಿಮಗೆ ಇರುವಂತಹ ಒಡನಾಟದ ಬಗ್ಗೆ ಏನ್ ಹೇಳ್ತೀರಾ ಸರ್?
ಮೇಡಮ್, ಇದ್ರ ಬಗ್ಗೆ ಹೇಳೋದಕ್ಕೆ ಒಂದು ದಿವಸ ಸಾಲದು. ಯಾಕೆ ಅಂದರೆ ನನ್ನ ಶಿಷ್ಯಂದಿರು ಒಳ್ಳೊಳ್ಳೆ ಕೆಲಸದಲ್ಲಿದ್ದಾರೆ. ಮ್ಯಾಜಿಸ್ಟ್ರೇಟ್ಗಳಾಗಿದ್ದಾರೆ, ಸಬ್ ಇನ್ಸ್ಪೆಕ್ಟರ್ಗಳಾಗಿದ್ದಾರೆ, ತಹಸೀಲ್ದಾರ್ ಆಗಿದ್ದಾರೆ, ಅಬ್ರಾಡಲ್ಲೆಲ್ಲ ವ್ಯಾಸಂಗ ಮಾಡ್ತಾ ಇದ್ದಾರೆ, ಒಳ್ಳೊಳ್ಳೆ ಹುದ್ದೆಯಲ್ಲಿದ್ದಾರೆ. ನಮ್ಮದು ಅವ್ರದ್ದು ಸಂಬಂಧ ಬರೀ ಗುರು ಶಿಷ್ಯರ ಸಂಬಂಧ ಅಲ್ಲ, ತಂದೆ ಮಗನ ಸಂಬಂಧ ಇರ್ಬೋದು. ನಾನು ನಮ್ಮ ವಿದ್ಯಾರ್ಥಿಗಳ ಹತ್ರ ಯಾವಾಗಲೂ ಫ್ರೆಂಡ್ಸ್ ಥರ ಇರ್ತಾ ಇದ್ದೆ. ಇವತ್ತು ಸಹ ನನ್ನನ್ನು ಅಬ್ರಾಡಿಂದ ವಿದ್ಯಾರ್ಥಿಗಳು ಬೆಂಗಳೂರಿಗೆ ಏನೋ ಬಂದರೆ ಫಸ್ಟ್ ನನ್ನನ್ನು ನೋಡೋಕೆ ಬರ್ತಾರೆ, ಮೀಟ್ ಮಾಡೋಕ್ಕೆ ಬರ್ತಾರೆ.
ಮೀಟ್ ಮಾಡಿ.
ಅಂಥ ಒಂದು ಸಂಬಂಧವನ್ನು ನನ್ನ ವಿದ್ಯಾರ್ಥಿಗಳ ಜೊತೆ ಇವತ್ತು ಹೊಂದಿದ್ದೀನಿ.
So thank you sir, thank you so much. ಶಿಕ್ಷಣ ಕ್ಷೇತ್ರದಲ್ಲಿ ಇದೇ ರೀತಿಯಾದಂತಹ ನಿಮ್ಮ ಕೆಲಸ ಮುಂದುವರಿಯಲಿ ಸರ್. Thank you.
ತುಂಬ ಸಂತೋಷ madam. Thank you, thank you.